ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಬೆಳಗಾವಿ ಗ್ರಾಮೀಣ ಪೊಲೀಸ್ ಠಾಣೆ ಸಿಪಿಐ ಕರ್ತವ್ಯದಿಂದ ಅಮಾನತು ಹಿನ್ನೆಲೆ ಬೆಳಗಾವಿಯಲ್ಲಿ ಹಿಂದೂಪರ ಸಂಘಟನೆಗಳಿಂದ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಘೋಷಣೆ ಕೂಗಿದ್ರು. ಸಿಪಿಐ ಅಮಾನತು ಆದೇಶ ವಾಪಸ್ ಪಡೆಯಲು ಹಿಂದೂಪರ ಸಂಘಟನೆ ಅಧ್ಯಕ್ಷರಾದ ಮಹಾಂತೇಶ್ ಅವರು Ssarkar Newsಗೆ ಹೇಳಿಕೆ ಕೊಟ್ಟಿದ್ದಾರೆ. Somashekar Nayak, Ssarkar News, Belagavi.
Enquiry ಮಾಡೋದ್ಲೇನೆ suspend ಅಂತ ಇರ್ತಾರೆ.
ಹ್ಮ್
ಆಮೇಲೆ ತಗೋತಾರೆ, ಮತ್ತೆ ಮೂರು ಎರಡು ತಿಂಗಳು ಮೂರು ತಿಂಗಳು ಸಸ್ಪೆಂಡ್ ಇಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಆದ್ರೆ ಆ ಥರ ಉತ್ತರನೇ ಬರೋದಿಲ್ಲ. ಸಸ್ಪೆಂಡ್ ಮಾಡಿದ್ದು ಕರೆ, ಆಮೇಲೆ ಮತ್ತೆ ಡ್ಯೂಟಿಗೆ ತಗೊಂಡಿದ್ದು ಕರೆ. ಈ ನಡುಮಧ್ಯೆ ಏನಾಗಿದೆ ಅಂತ ಯಾರಿಗೂ ಸಾರ್ವಜನಿಕರಿಗೆ ಅಥವಾ ಆ, ಜನಸಾಮಾನ್ಯರಿಗೆ ಗೊತ್ತಾಗೋದಿಲ್ಲ. ಇದ್ರ ಬಗ್ಗೆ ಹೇಳೋದು.
ಮೇಲಾಧಿಕಾರಿಗಳು ಬೆಳಗಾವಿಯಲ್ಲಿ ಸಂಪೂರ್ಣ ವಿಫಲ ಆಗಿದ್ರು ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಡಿ ಸಿ ಪಿ ಆಗಿರ್ಬೇಕು, ಕಮಿಷನರ್ ಆಗಿರ್ಬೋದು, ಅವ್ರ ಮೇಲೆ ಸರ್ಕಾರದವ್ರು ಏನಾದ್ರು ಕ್ರಮ ತಗೊಳ್ಬಹುದು ಅನ್ನೋ ಅಂತ ಸಂದರ್ಭದಲ್ಲಿ ಕೆಳಗಿನ ಅಧಿಕಾರಿಗಳನ್ನ ಅಮಾನತು ಮಾಡೋದ್ರ ಮೂಲಕ ಈ ಕೆಲವೊಂದು ಈ ಸಮುದಾಯದವ್ರನ್ನ ಶಾಂತಗೊಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಸಚಿವರು ಹೇಳ್ತಾರ. ಸಚಿವರು ಹೇಳ್ತಾರ್ರಿ, ಅಲ್ಲ ಅವ್ರಿಗೆ ಏನ್ ಅದ್ರ ಅರಿವೇ ಅರಿವು ಬೇಕಲ್ಲ. ಬೆಳಗಾವಿ ಸಚಿವರು ಹೇಳ್ತಾರು, ನಾನೇ ಅಮಾನತು ಮಾಡಿದೇನೆ ಅಂತ ಹೇಳ್ತಾರ. ಇವ್ರಿಗೆ ಯಾರು ಪವರ್ ಕೊಟ್ರು? ಅವ್ರು ಲೀವ್ ಇದ್ದಾಗ ನೀವು ಬೇರೆ ವೈಯಕ್ತಿಕ ದ್ವೇಷ ನೀವು ಬೇರೆ ಹೊರಗೆ ಇರಲಿ, ಆದ್ರೆ ಒಬ್ಬ ಅಧಿಕಾರಿಗಳನ್ನ ಈ ತರ ಮಾಡೋದು ಅಕ್ಷಮ್ಯ ಅಪರಾಧ. ಮುಂದಿನ ದಿನಮಾನಗಳಿಗೆ ಜನ ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ಲಿಕ್ಕೆ ಮಾಡ್ತಾರ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ಸರ್, ಅದೇ ತರವಾಗಿ ಕಡೆ ಬಜಾರ್ ಪಿ ಸಿ ಆಗ್ಲಿ, ಆಮೇಲೆ ಕ್ಯಾಂಪ್ ಪಿ ಸಿ, ಅದೇ ತರ ಆ, ಚಾರ್ಲಿ ಸಾಹೇಬ್ ಅವ್ರಿಗೂ ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಇದ್ರ ಬಗ್ಗೆ ನೀವು ಯಾಕಂದ್ರೆ ಬರೀ ಒಬ್ಬ ಮಂಜುನಾಥ್ ಪಾಟೀಲ್ ಬಗ್ಗೆ ನನ್ ಬೇಡ, ಯಾಕಂದ್ರೆ ಡಿಪಾರ್ಟ್ಮೆಂಟ್.
ಇವ್ ಇವ್ ಆಗ್ಲೇ ನಾನು ಹೇಳಿದೆ, ಮಾರಿಯಾಳ ಆಗಿರ್ಬೋದು, ಕಿತ್ತೂರು ಆಗಿರ್ಬೋದು, ಕಾಕತಿ ಆಗಿರ್ಬೋದು, ಗೋಕಾಕ್ ಆಗಿರ್ಬೋದು, ನಾರಾಯಣಿ ಬರ್ಮರ್ ಮೇ ಬರ್ಮೈ ಸಾವಿರ ಅಧಿಕಾರಿಗಳಂತ ಇಂತ ಒಳ್ಳೆ ಅಧಿಕಾರಿಗಳ ದಷ್ಟ ಅಧಿಕಾರಿಗಳ ಮೇಲೆ ಹಾಗೆ ನಾವು ಒಬ್ರಿಗೆ ಹೇಳ್ತಾ ಇಲ್ಲ, ಇದರಲ್ಲಿ ಎಲ್ಲರೂ ಬಂದ್ರು. ಪಿ ಸಿ ಐ ಒಬ್ರು ಪಿ ಸಿ ಆಗಿರ್ಬೋದು, ಹಾಲ್ದಾರ್ ಆಗಿರ್ಬೋದು, ಪಿ ಎಸ್ ಆಗಿರ್ಬೋದು, ಸಿ ಪಿ ಐ ಯಾರೇ ಇರಲಿ, ಅವ್ರ ಮೇಲೆ ಅವರು ವಿಚಾರಣೆ ಮಾಡಬೇಕು. ಸರಿಯಾದ ವ್ಯಕ್ತಿಗಳು ಇಲ್ಲ ಆ ಅಧಿಕಾರಿಗಳಿಗೆ ಅವ್ರು ನಾವು ಎಲ್ಲಿ ಸಸ್ಪೆಂಡ್ ಆಗ್ತೇವೆ ಅಂತ ಹೇಳಿ ಇವ್ರನ್ನ ಇವ್ರ ಮೇಲೆ ಇವ್ರನ್ನ ಅಮಾನತು ಮಾಡುವ ಮಾಡ್ತಾರೆ. ಇದು ಇಲ್ಲಿಗೆ ನಿಲ್ಬೇಕು. ನಿಲ್ ನಿಲ್ದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ಜನರೇ ರೊಚ್ಚಿಗೆ ಹೇಳ್ತಾರೆ, ಇವರಿಗೆ ತಕ್ಕ ಶಾಸ್ತಿಯನ್ನು ಮಾಡ್ತಾರೆ ಅಂತ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇವೆ.
ತಮ್ಮ ಹೆಸರು ಸರ್?
ಮಹಾಂತೇಶ್ ರಣಗಡ್ಡಿ ಮಠ, ಹಿಂದೂ ಪರ ಸಂಘಟನೆ ಒಕ್ಕೂಟ, ಬೆಳಗಾವಿ.